ಆತ್ಮೀಯ ಸಾಹಿತ್ಯಾಸಕ್ತರೇ, ನಾನು ಈ ದಿನ ಸಾರಾ ಅಬೂಬಕ್ಕರ್ ಅವರ ಚಂದ್ರಗಿರಿಯ ತೀರದಲ್ಲಿ ಎನ್ನುವ ಕಾದಂಬರಿಯ ಕುರಿತಂತೆ ಮಾತಾಡೋದಕ್ಕೆ ಇಚ್ಛಿಸ್ತೇನೆ. ನನ್ನ ಮೇಲೆ ಪ್ರಭಾವ ಬೀರಿದಂತಹ ಮೂರು ಕಾದಂಬರಿಗಳು, ಒಂದು ಶಿವರಾಮ್ ಕಾರಂತರ ಚೋಮನ ದುಡಿ, ಹಾಗೆ ಮರಳಿ ಮಣ್ಣಿಗೆ, ಮತ್ತು ಸಾರಾ ಅಬೂಬಕ್ಕರ್ ಅವರ ಚಂದ್ರಗಿರಿಯ ತೀರದಲ್ಲಿ. ಚಂದ್ರಗಿರಿಯ ತೀರದಲ್ಲಿ ಯಾಕೆ ನನಗೆ ಹೆಚ್ಚಿಗೆ ಕಾಡಿಸುತ್ತೆ ಅಂತಂದರೆ, ಇದು ಅಮಾಯಕ ಹೆಣ್ಣೊಬ್ಬಳ ಬದುಕು. ಆಕೆ ಯಾವ ತಪ್ಪು ಮಾಡದೆ ಹೋದರೂ ಕೂಡ ತನ್ನ ಪತಿಯಿಂದ ದೂರ ಆಗಬೇಕಾದಂಥ ಸಂದರ್ಭ ಮತ್ತು ಅದಕ್ಕಾಗಿ ತನ್ನ ಪ್ರಾಣವನ್ನು ಕಳ್ಕೊಳ್ಬೇಕಾದಂಥ ಒಂದು ಸ್ಥಿತಿಗೆ ತಲುಪುವಂತಹ ಒಂದು ದುರಂತ ಕಾದಂಬರಿ. ಈ ಕಾರಣಕ್ಕಾಗಿ ಇದು ನನಗೆ ನನ್ನ ಮೇಲೆ ಹೆಚ್ಚು ಪ್ರಭಾವವನ್ನು ಬೀರಿದೆ. ಅಮಾಯಕ ಹೆಣ್ಣು ಮೊಹಮ್ಮದ್ ಖಾನ್ ಮತ್ತು ಫಾತಿಮಾರ ಮಗಳಾಗಿ ಹುಟ್ಟಿದಂತಹ ನಾದೀರಾ ರಶೀದ್ ಎಂಬ ಒಬ್ಬ ವ್ಯಾಪಾರಸ್ಥನ ಜೊತೆಗೆ ಮದುವೆ ಮಾಡಿಕೊಳ್ತಾಳೆ. ಮೊಹಮ್ಮದ್ ಖಾನ್, ಫಾತಿಮಾ ಇವರಿಬ್ಬರು ಟಿಪಿಕಲ್ ಮುಸ್ಲಿಂ ಗಂಡ ಹೆಂಡತಿಯ ಒಂದು ಬದುಕನ್ನು ನಡೆಸ್ತಾ ಇರ್ತಾರೆ. ಮೊಹಮ್ಮದ್ ಖಾನ್ ಒಬ್ಬ ಕೋಪಿಷ್ಟ, ಹೆಂಡತಿ ತುಂಬ ಮೃದು, ಆಕೆ ಗಂಡ ಹೇಳಿದ ರೀತಿಯಲ್ಲಿ ಕೇಳಿಕೊಂಡು ತನ್ನ ಜೀವನವನ್ನು ನಡೆಸ್ತಾ ಇರ್ತಾಳೆ. ಇವರಿಬ್ಬರಿಗೆ ನಾದೀರಾ ಮತ್ತು ಜಮೀಲಾ ಎನ್ನುವ ಇಬ್ಬರು ಹೆಣ್ಮಕ್ಳು ಜನಿಸ್ತಾರೆ. ಮೊಹಮ್ಮದ್ ಖಾನ್ರಿಗೆ ತನ್ನ ಹೆಣ್ಣು ಮಕ್ಕಳ ಮದುವೆ ಮಾಡಬೇಕು ಅನ್ನುವಂಥದ್ದು ಬಹಳವಾದ ಜವಾಬ್ದಾರಿಯಾಗಿ ಕಾಡಿಸುತ್ತೆ. ಆ ಕಾರಣಕ್ಕಾಗಿ ಬಹಳಷ್ಟು ಕಷ್ಟವನ್ನು ಪಟ್ಟು ತಮ್ಮ ಮೊದಲ ಮಗಳು ನಾದೀರಾಳನ್ನು ರಶೀದ್ನ ಜೊತೆಗೆ ಮದುವೆ ಮಾಡಿಕೊಡ್ತಾರೆ. ರಶೀದ್ ಇದ್ದಿದ್ದು ಚಂದ್ರಗಿರಿಯ ನದಿಯ ಆ ಕಡೆಯ ಒಂದು ಹಳ್ಳಿಯಲ್ಲಿ, ಕಾವಳ್ಳಿ ಎನ್ನುವಂಥ ಒಂದು ಊರಿನಲ್ಲಿ ಒಂದು ಅಂಗಡಿಯನ್ನು ಇಟ್ಕೊಂಡು ತನ್ನ ಜೀವನವನ್ನು ನಡೆಸ್ತಾ ಇರ್ತಾನೆ. ಮೊಹಮ್ಮದ್ ಖಾನ್ ತನ್ನ ಮೊದಲ ಮಗಳ ಮದುವೆಯನ್ನು ಮಾಡಿದ ನಂತರ ಎರಡನೆಯ ಮದ ಮಗಳು ಜಮೀಲಾಳಿಗೆ ಮದುವೆ ಮಾಡೋದಕ್ಕೆ ವರವನ್ನು ಹುಡುಕುವಂಥ ಸಂದರ್ಭದಲ್ಲಿ ವರದಕ್ಷಿಣೆ ಮತ್ತು ಇನ್ನಿತರ ಮದುವೆಯ ಖರ್ಚಿಗಾಗಿ ಹಣದ ಕೊರತೆಯನ್ನು ಎದುರಿಸ್ತಾ ಇರ್ತಾನೆ. ಆ ಕಾರಣಕ್ಕೆ ಮೊಹಮ್ಮದ್ ಖಾನ್ ತನ್ನ ಅಳಿಯ ರಶೀದ್ನ ಬಳಿಗೆ ಹೋಗ್ತಾನೆ. ರಶೀದ್ನ ಬಳಿ ತನ್ನ ಎರಡನೇ ಮಗಳು ಜಮೀಲಾಳಿಗೆ ಮದುವೆ ಮಾಡಿಕೊಡೋದಕ್ಕೆ ಹಣವನ್ನು ಕೇಳ್ತಾನೆ. ಆದರೆ ರಶೀದ್ ಅದನ್ನು ನಿರಾಕರಿಸ್ತಾನೆ, ತನ್ನ ಬಳಿ ಹಣ ಇಲ್ಲ ಅಂಥೇಳಿ ಹೇಳ್ತಾನೆ. ದುರಂತ ಅಂತಂದರೆ ರಶೀದ್ ಈ ಒಂದು ಮಾತನ್ನು ಹೇಳಿದ ಕಾರಣಕ್ಕಾಗಿ ತನ್ನ ಹೆಂಡತಿಯನ್ನು ಕಳ್ಕೊಳ್ಬೇಕಾಗಿ ಬರುತ್ತೆ. ಮೊಹಮ್ಮದ್ ಖಾನ್ ಅಲ್ಲೇ ಜೋರಾಗಿ ರೇಗಾಡ್ತಾರೆ. ತಮ್ಮ ಮನೆಗೆ ವಾಪಸ್ಸು ಬರೋದಕ್ಕಿಂತ ಮೊದಲು ರಶೀದ್ನ ಮನೆಗೆ ಹೋಗಿ ತನ್ನ ಮಗಳು ನಾದಿರಾಳನ್ನು ಕರ್ಕೊಂಡು ಮನೆಗೆ ಹೊರಟ್ಬಿಡ್ತಾರೆ. ಅವರ ತಾಯಿ ಕರಿತಾ ಇರುವುದಾಗಿ ತವ್ರ ಮನೆಗೆ ತನ್ನ ಮಗಳನ್ನು ನಾದಿರಾಳನ್ನು ಕರ್ಕೊಂಡು ಹೋಗ್ತಾರೆ. ರಶೀದ್ನ ತಾಯಿ ಅಮೀನಮ್ಮ ಇಲ್ಲಿಯವರೆಗೆ ರಶೀದ್ ಹೇಳಿದ ಹಾಗೆ ರಶೀದ್ನ ಅನುಮತಿ ಇಲ್ಲದೆ ಯಾವತ್ತಿಗೂ ಕೂಡ ನಾದಿರಾಳನ್ನು ಹೊರಗಡೆ ಕಳಿಸಿರೋದಿಲ್ಲ. ಆದರೆ ದುರಂತ ಅಂತಂದರೆ ಈ ಸಂದರ್ಭದಲ್ಲಿ ರಶೀದ್ನಿಗೆ ಕೇಳದೇನೆ ತಂದೆ ಬಂದ ಕಾರಣಕ್ಕಾಗಿ ನಾದಿರನ್ನು ಅಮೀನಮ್ಮ ಕಲ್ ಕಳಿಸ್ಕೊಡ್ತಾರೆ. ದಾಂಪತ್ಯದ ಅದ್ಭುತವಾದಂಥ ಜೀವನವನ್ನು ನಡೆಸ್ತಾ ಇದ್ದಂಥ ರಶೀದ್ ಮತ್ತು ನಾದಿರಾ ಇವರಿಬ್ಬರ ಮಧ್ಯದ ದಾಂಪತ್ಯದ ಬದುಕಿನಲ್ಲಿ ಈ ಒಂದು ಸನ್ನಿವೇಶ ಬಿರುಕನ್ನು ಉಂಟು ಮಾಡೋದಕ್ಕೆ ಕಾರಣ ಆಗತ್ತೆ. ಮೊಹಮ್ಮದ್ ಖಾನ್ ತನ್ನ ಮಗ್ ಮಗಳನ್ನು ತಮ್ಮ ಮನೆಗೆ ಕರ್ಕೊಂಡು ಹೋಗ್ತಾರೆ. ಆದರೆ ನಾದಿರಾಳಿಗೆ ಈ ವಿಚಾರವನ್ನು ಹೇಳಿರೋದಿಲ್ಲ. ರಶೀದ್ನ ಬಳಿಗೆ ಹೋಗಿ ಈ ರೀತಿಯಾಗಿ ಹಣವನ್ನು ಕೇಳಿದ್ದಾಗಿ ಅಥವಾ ರಶೀದ್ ಅದನ್ನು ನಿರಾಕರಣೆ ಮಾಡಿದ್ದನ್ನು ಕೂಡ ಅವ್ರು ಹೇಳಿರೋದಿಲ್ಲ. ಕಡೆಗೆ ತಮ್ಮ ಮನೆಗೆ ಕರ್ಕೊಂಡು ಬರ್ತಾರೆ. ನಾದಿರಾಳಿಗೆ ಹೇಳ್ತಾರೆ, ಇನ್ಯಾವತ್ತೂ ಕೂಡ ನೀನು ವಾಪಸ್ಸು ಅಲ್ಲಿಗೆ ಹೋಗಬಾರ್ದು, ನಿನ್ನ ಗಂಡನ ಮನೆಗೆ ಅಥವಾ ನಿನ್ನ ಅತ್ತೆಯ ಮನೆಗೆ ಹೋಗಬಾರ್ದು ಅಂತ. ಆದರೆ ಎಷ್ಟು ಮಟ್ಟಿಗೆ ನಾದಿರಾ ಆ ಮನೆಯ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿರ್ತಾಳೆ ಅಂತಂದರೆ ಅತ್ತೆ ಮತ್ತು ಗಂಡ ತುಂಬ ಪ್ರೀತಿಯಿಂದ ನೋಡ್ಕೊಳ್ತಾ ಇರ್ತಾರೆ. ಆ ಮನೆಯನ್ನು ಬಿಟ್ಟು ತನ್ನ ತವ್ರ ಮನೆಯಲ್ಲಿ ಇರೋದಕ್ಕೆ ಆಕೆಗೆ ಇಷ್ಟ ಇರೋದಿಲ್ಲ. ಆದರೆ ತಂದೆಯ ಕೋಪವನ್ನು ಮೀರಿ ಅಥವಾ ಅವರ ಮಾತುಗಳನ್ನು ಮೀರಿ ಮತ್ತೆ ಕಾವಳ್ಳಿಗೆ ಹೋಗಲಿಕ್ಕೆ ಆಕೆಗೆ ಸಾಧ್ಯ ಆಗೋದಿಲ್ಲ. ಇದೇ ರೀತಿ ಕಾಲವನ್ನು ಕಳೀತಾ ಇರ್ತಾರೆ. ಆ ಕಡೆ ರಶೀದ್ ಬಂದು ಮನೆಯಲ್ಲಿ ನೋಡಿದಾಗ ತನ್ನ ಹೆಂಡತಿ ಇಲ್ಲದೆ ಇರ್ತಕ್ಕಂಥದ್ದನ್ನು ಗಮನಿಸಿ ಬಹಳವಾಗಿ ರೋಧಿಸ್ತಾನೆ. ತನ್ನ ತಾಯಿಗೆ ಯಾಕೆ ಕಳಿಸ್ಕೊಟ್ರಿ ಅಂಥೇಳಿ ಕೇಳ್ತಾನೆ. ಆದರೆ ಅಮೀನಮ್ಮನವರಿಗೆ ಈ ವಿಚಾರ ಗೊತ್ತಿರೋದಿಲ್ಲ, ಹಾಗಾಗಿ ಕಳಿಸ್ಕೊಟ್ಬಿಟ್ಟಿರ್ತಾರೆ. ಈ ಮಧ್ಯೆ ನಾದಿರಾಳ ಮಗು ಆಕೆ ಜೊತೆಗಿರುತ್ತೆ. ಆಕೆ ಮಗುವನ್ನು ಲಾಲನೆ ಪಾಲನೆ ಮಾಡ್ತಾ ಇರ್ತಾಳೆ. ರಶೀದ್ಗೆ ಮಗುವನ್ನು ನೋಡಬೇಕು ಅಂಥೇಳಿ ಅನಿಸ್ತಾ ಇರುತ್ತೆ. ಅದಕ್ಕಾಗಿ ಒಂದು ದಿನ ಅಮೀನಮ್ಮ ಇವ್ರ ಮನೆಗೆ ಬರ್ತಾಳೆ. ಬಂದು ಆ ಮಗುವನ್ನು ಎತ್ಕೊಳ್ತಾಳೆ. ಫಾತಿಮಾ ಒಳಗಡೆ ಹೋಗಿ ತಿಂಡಿಯನ್ನು ಮಾಡುವಂಥ ಸಂದರ್ಭದಲ್ಲಿ ಆ ಮಗುವನ್ನು ಎತ್ಕೊಂಡು ಅಮೀನಮ್ಮ ಚಂದ್ರಗಿರಿ ತೀರವನ್ನು ಬಿಟ್ಟು ಆ ಕಡೆಗೆ ಹೊರಟ್ಬಿಡ್ತಾಳೆ. ಮಗುವಿನ ಆಸರೆಯಲ್ಲಿದ್ದಂಥ ನಾದಿರಾಳಿಗೆ ಈಗ ಬದುಕು ದುಸ್ತರವಾಗಿಬಿಡುತ್ತೆ. ಗಂಡ ಇಲ್ಲದ, ಮಗು ಇಲ್ಲದ ತನ್ನ ಸಂಸಾರ ಒಂದು ಒಂದು ಬಗೆಯ ಶೂನ್ಯತೆ ಅನ್ನುವಂಥದ್ದು ಆಕೆಯ ಜೀವನದಲ್ಲಿ ಆವರಿಸುತ್ತೆ. ದಾಂಪತ್ಯದ ಸುಖ ಸುಖದ ಜೀವನವನ್ನು ನಡೆಸಬೇಕಾಗಿರ್ತಕ್ಕಂಥ ನಾದಿರ ಬಹಳವಾದಂತಹ ಶೂನ್ಯತೆಯ ಒಂದು ಭಾವದಲ್ಲಿ ಮುಳುಗೋಗಿರ್ತಾಳೆ. ಆಕೆಗೆ ಅನ್ನಿಸ್ತಾ ಇರುತ್ತೆ ತನ್ನ ಗಂಡನ ಮನೆಗೆ ಹೋಗಬೇಕು ಅಂತ, ತನ್ನ ಮಗುವನ್ನು ವಾಪಸ್ಸು ಪಡ್ಕೊಳ್ಬೇಕು ಅಂತ. ಆದರೆ ಆ ಮನೆಯನ್ನು ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯ ಆಗ್ತಾ ಇರೋದಿಲ್ಲ. ಬಹುಶಃ ರಶೀದ್ ಮತ್ತು ಅಮೀನಮ್ಮ ಅಂದ್ಕೊಂಡಿರ್ತಾರೆ, ಮಗುವನ್ನು ಎತ್ಕೊಂಡು ಬಂದರೆ ನಾದಿರಾ ಕೂಡ ಬರಬಹುದು ಅಂಥೇಳಿ. ಆದರೆ ಅದು ಸಾಧ್ಯ ಆಗೋದಿಲ್ಲ. ಇದೇ ರೀತಿಯಲ್ಲಿ ಕಾಲ ಹೋಗ್ತಾ ಇರುತ್ತೆ. ಈ ಕಡೆ ಜಮೀಲಾಳ ಮದುವೆಯನ್ನು ಮೊಹಮ್ಮದ್ ಖಾನ್ ಮಾಡ್ತಾರೆ. ಆ ನಂತರದಲ್ಲಿ ಮೊಹಮ್ಮದ್ ಖಾನ್ ನಾದಿರಾಳಿಗೆ ಎರಡನೇ ಮದುವೆ ಮಾಡಬೇಕು ಅಂಥೇಳಿ ಹಾತೊರಿತಾ ಇರ್ತಾರೆ. ಯಾಕಂದರೆ ಹದಿನೇಳು ವರ್ಷದ ಬಾಲಕಿ, ಇನ್ನೂ ದಾಂಪತ್ಯದ ಬದುಕನ್ನು ನಡೆಸಬೇಕಾಗಿರ್ತಕ್ಕಂಥ ಕಾಲಘಟ್ಟದಲ್ಲಿ ಗಂಡನಿಂದ ದೂರ ಆಗಿದ್ದಾಳೆ. ಈ ಗಂಡನಿಂದ ದೂರ ಆಗೋದಕ್ಕೆ ಆಕೆಯ ಯಾವ ತಪ್ಪು ಕೂಡ ಇರೋದಿಲ್ಲ. ಇಬ್ಬರು ಪುರುಷರು, ಒಬ್ಬರು ಮತ್ತು ಮೊಹಮ್ಮದ್ ಖಾನ್ ಮತ್ತು ರಶೀದ್, ಇವರಿಬ್ಬರು ಆಡಿದಂಥ ಜಗಳ ಏನಿದೆ ಅದು ದಾಂಪತ್ಯದಲ್ಲಿ ಒಂದು ರೀತಿಯ ಬಿರುಕನ್ನು ಉಂಟು ಮಾಡಿರುತ್ತೆ. ಮೊಹಮ್ಮದ್ ಖಾನ್ ಎರಡನೇ ಮದುವೆ ಮಾಡಬೇಕು ಅಂದ್ಕೊಂಡಿರ್ಬೇಕಾದ್ರೆ ಹಾಗೆ ಮದುವೆಯನ್ನು ಮಾಡಲಿಕ್ಕೆ ಆಗೋದಿಲ್ಲ. ಮೊದಲ ಗಂಡನಿಗೆ ತಲಾಖನ್ನು ಕೊಡಬೇಕು. ಹಾಗಾಗಿ ಒಂದು ಉಪಾಯವನ್ನು ಮಾಡ್ಕೊಳ್ತಾರೆ ಮೊಹಮ್ಮದ್ ಖಾನ್. ರಶೀದ್ನ ಬಳಿಗೆ ಹೋಗಿ ತಲಾಖನ್ನು ಕೇಳುವಂಥದ್ದು. ನಾದಿರಾ ಮತ್ತು ಫಾತಿಮಾರಿಗೆ ಗೊತ್ತಿಲ್ಲದ ಹಾಗೆ ಮೊಹಮ್ಮದ್ ಖಾನ್ ನದಿಯನ್ನು ದಾಟಿ ಕಾವಳ್ಳಿಗೆ ಹೋಗ್ತಾರೆ. ಕಾವಳ್ಳಿಗೆ ಹೋಗಿ ರಶೀದ್ನ ಬಳಿಯಲ್ಲಿ ಕುಳಿತುಕೊಂಡು ಹೇಳ್ತಾರೆ, ನನ್ನ ಮಗಳಿಗೆ ನಿನ್ನನ್ನು ನಿನ್ನನ್ನು ಕಂಡ್ರೆ ಇಷ್ಟ ಇಲ್ಲ, ತಲಾಖನ್ನು ಕೊಡ್ಬೇಕನ್ಕೊಂಡಿದ್ದಾಳೆ, ಹಾಗಾಗಿ ನೀನು ತಲಾಖನ್ನು ಕೊಡು ಅಂತೇಳಿ. ರಶೀದ್ ಬಹುಶಃ ಆತ ಆ ಸಂದರ್ಭದಲ್ಲಿ ಇಲ್ಲ, ನಿಮ್ಮ ಮಾತುಗಳನ್ನು ನಾನು ನಂಬಲಿಕ್ಕೆ ಸಾಧ್ಯ ಇಲ್ಲ, ನಾದೀರಾಳಿಗೆ ಒಂದು ಮಾತನ್ನು ಕೇಳಬೇಕು ಅಂತ ಹೇಳಿದರೆ ಖಂಡಿತ ಆ ಆ ಒಂದು ಬದುಕು ಸುಂದರಗೊಳ್ತಾ ಇತ್ತೇನೋ. ಆದರೆ ಅವನು ಕೂಡ ಯಾಮಾರ್ತಾನೆ. ಆ ಸಂದರ್ಭದಲ್ಲಿ ಅವನಿಗೂ ಕೋಪ ಬರುತ್ತೆ. ಆಯಿತು, ಆಕೆನೇ ಕೇಳಿರಬೇಕಾದ್ರೆ ನಾನ್ಯಾಕೆ ಕೊಡಬಾರ್ದು ಅಂಥೇಳಿ ಮೌಲ್ವಿಯ ಬಳಿಗೆ ಇಬ್ಬರು ಕೂಡ ಹೋಗ್ತಾರೆ. ಮೌಲ್ವಿಯ ಬಳಿ ಹೋಗಿ ರಶೀದ್ ಮೂರು ಒಂದೇ ಸಮಯಕ್ಕೆ ಮೂರು ಬಾರಿ ತಲಾಖನ್ನು ಕೊಟ್ಬಿಡ್ತಾನೆ. ಇದು ಇಸ್ಲಾಂ ಧರ್ಮದಲ್ಲಿ ಒಪ್ಪಿಗೆ ಒಪ್ ಒಪ್ಪಿತವಾದಂತಹ ಒಂದು ತಲಾಖ ಅಲ್ವಾ ಅನ್ನೋದನ್ನು ಮುಂದೆ ನಾವು ಚರ್ಚೆ ಮಾಡೋಣ. ಈ ರೀತಿ ತಲಾಖನ್ನು ಕೊಟ್ಟಿದ್ದ ನಂತರ ಮೊಹಮ್ಮದ್ ಖಾನ್ ತಮ್ಮ ಮನೆಗೆ ಬರ್ತಾರೆ. ರಶೀದ್ ತಲಾಖನ್ನು ಕೊಟ್ಟಿದ್ದಾನೆ ಅನ್ನುವಂಥ ವಿಚಾರವನ್ನು ನಾದೀರಾಳಿಗೆ ಹೇಳ್ತಾರೆ. ಲೋಕವೇ ಕುಸಿದ ಹಾಗೆ ಆಕೆಗೆ ಭಾಸ ಆಗತ್ತೆ. ಅಷ್ಟೆಲ್ಲ ಪ್ರೀತಿಸ್ತಾ ಇದ್ದಂಥ ತನ್ನ ಗಂಡ ಈ ರೀತಿ ಏಕಾಏಕಿ ತನಗೆ ತಲಾಖನ್ನು ನೀಡ್ಬಿಟ್ನಲ್ಲ, ತನ್ನ ಮುಂದಿನ ಜೀವನ, ತನ್ನ ಮುಂದಿನ ಬದುಕು ಹೇಗೆ ಕಳಿಬೇಕು, ಮಗು ಇಲ್ಲದ ಗಂಡನಿಲ್ಲದ ಬದುಕು ಅಂಥೇಳಿ ಬಹಳಷ್ಟು ಅಂತ ಆಂತರಂಗಿಕವಾಗಿ ನೋವನ್ನು ಅನುಭವಿಸ್ತಾ ಇರ್ತಾಳೆ. ಆಕೆ ನೋವನ್ನು ಬೇರೆ ಎಲ್ಲೂ ಕೂಡ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಷ್ಟರ ಮಟ್ಟಿಗೆ ನೋವನ್ನು ಆಕೆಯೇ ಅನುಭವಿಸ್ತಾ ಇರ್ತಾಳೆ. ಈಗ ಅನಿವಾರ್ಯತೆ ಅನ್ನೋದು ಮೂಡಿದೆ, ತಲಾಖನ್ನು ಕೊಟ್ಟಿಯಾಗಿದೆ. ಆದರೆ ಮತ್ತೆ ಗಂಡನನ್ನು ಪಡಿಬೇಕು ಅನ್ನುವಂಥ ಬಯಕೆ ಆಕೆಗೂ ಉಂಟಾಗತ್ತೆ. ಮೊಹಮ್ಮದ್ ಖಾನ್ರಿಗೂ ಕೂಡ ಎಲ್ಲೋ ಒಂದು ಕಡೆ ದೊಡ್ಡ ಮನೆಯ ಸಲೀಮನ ಜೊತೆ ತನ್ನ ಮಗಳಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಇರುವಂಥ ಸಂದರ್ಭದಲ್ಲೇನೆ ಖಾದರ್ ಖಾದರ್ನಿಗೆ ಹೇಳಿ ಕಳಿಸ್ತಾರೆ, ರಶೀದ್ನ ಏನಾದರೂ ಒಪ್ಪಿಗೆ ಆದರೆ ಮತ್ತೆ ಮರು ಮದುವೆಯನ್ನು ಮಾಡಿಸೋಣ ಅಂತ. ಆದರೆ ಇಸ್ಲಾಂ ಧರ್ಮದಲ್ಲಿ ಒಂದು ನಿಯಮ ಇದೆ, ಮೊದಲ ಗಂಡನನ್ನು ಬಿಟ್ಟ ನಂತರ ಎರಡನೇ ಮದುವೆಯನ್ನು ಹಾಗೆ ಮತ್ತೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ. ಎರಡನೇ ಮದುವೆಯನ್ನು ಮಾಡ್ಕೋಬೇಕು. ಎರಡನೇ ಮದುವೆ ಮಾಡಿಕೊಂಡು ಆ ಗಂಡನಿಗೆ ತಲಾಖನ್ನು ಕೊಡಬೇಕು.
ಕನಿಷ್ಠ ಪಕ್ಷ ಒಂದು ದಿನ ಆದರೂ ಕೂಡ ಎರಡನೇ ಗಂಡನ ಜೊತೆಗೆ ಕಳಿಬೇಕು. ಆ ನಂತರದಲ್ಲಿ ಆತ ತಲಾಖನ್ನು ಕೊಟ್ಟ ನಂತರ ಮತ್ತೆ ಮರುಮದುವೆಯನ್ನು ಆಗಬಹುದು. ಸೊ ಇಂತಹ ಕಠಿಣತಮವಾದಂತಹ ನಿಯಮ ಯಾಕಿದೆ ಅಂತ ಪ್ರಶ್ನೆ ಮಾಡಬಹುದು. ಇಸ್ಲಾಂ ಧರ್ಮ ಏನು ಹೇಳುತ್ತೆ ಅಂತಂದರೆ, ಒಂದೇ ಸಮಯದಲ್ಲಿ ಮೂರು ತಲಾಖನ್ನು ಕೊಡಬಾರ್ದು. ಅದಕ್ಕೆ ಮೂರು ತಿಂಗಳ ಕಾಲಾವಕಾಶ ಇರುತ್ತೆ. ಒಂದೊಂದು ತಲಾಖಿಗೂ ಕೂಡ ಹೆಣ್ಣಿನ ಒಂದೊಂದು ಆರ್ತ ಕಾಲ, ಅಂದರೆ ಮುಟ್ಟಿನ ಕಾಲ ಇರುತ್ತೆ. ಆ ಮುಟ್ಟಿನ ಕಾಲದಲ್ಲಿ ಇಬ್ಬರೂ ಕೂಡ ಒಟ್ಟೊಟ್ಟಿಗೆ ಇರಬೇಕು. ಮೂರು ತಿಂಗಳು ಕೂಡ ಒಟ್ಟಿಗೆ ಇದ್ದು ಸಂಸಾರ ಸರಿ ಹೋಗಲಿಲ್ಲ ಅಂತಂದರೆ ಆನಂತರ ತಲಾಖನ್ನು ಕೊಡುವಂಥದ್ದು. ಸೊ ಈ ನಿಯಮವನ್ನು ಹೆಚ್ಚಿನ ಜನ ಪಾಲಿಸ್ತಾ ಇಲ್ಲ. ಒಂದೇ ಸಮಯದಲ್ಲಿ ಮೂರು ಬಾರಿ ತಲಾಖನ್ನು ಕೊಡ್ತಾರೆ. ಮೊಹಮ್ಮದ್ ಖಾನ್ರಿಗೆ ಒಂದು ಹಂತದಲ್ಲಿ ತನ್ನ ಮಗಳಿನ ತನ್ನ ಮಗಳಿನ ಬಾಳಿನಲ್ಲಿ ತಾನು ಆಟ ಆಡಿದ್ದೇನೆ, ಮಗಳ ಬಾಳನ್ನು ಹಸನು ಮಾಡಬೇಕಾಗಿರ್ತಕ್ಕಂಥ ತಾನೇ ಹಾಳು ಮಾಡಿದ್ದೇನೆ ಅನ್ನುವಂಥದ್ದು ಗೊತ್ತಾದ ನಂತರ ಅವರು ಮತ್ತೆ ರಶೀದ್ನ ಜೊತೆಗೆ ಮರು ಮದುವೆಯನ್ನು ಮಾಡಬೇಕು ಅಂತ ಇರಬೇಕಾದ್ರೆ ಈ ನಿಯಮ ಅನ್ನುವಂಥದ್ದು ಅಡ್ಡಿ ಬರುತ್ತೆ. ಅದಕ್ಕಾಗಿ ಖಾದರ್ನಿಗೆ ಮೌಲ್ವಿಯ ಬಳಿಗೆ ಕಳಿಸ್ಕೊಡ್ತಾರೆ. ಹೋಗಿ ನೀನು ಮೌಲ್ವಿಯ ಜೊತೆ ಮಾತಾಡ್ಕೊಂಡು ಬಾ, ಅಕಸ್ಮಾತ್ ಏನಾದರೂ ರಶೀದ್ನ ಜೊತೆಯಲ್ಲಿ ಮದುವೆ ಮಾಡಲಿಕ್ಕೆ ಸಾಧ್ಯ ಆಗೋದಾದರೆ ಮತ್ತೆ ನಾನು ನಾದಿರಾಳನ್ನು ಅವನ ಜೊತೆಗೆ ಕಳಿಸ್ಕೊಡ್ತೀನಿ ಅಂಥೇಳಿ ಖಾದರ್ ಹೋಗಿ ಕೇಳ್ತಾನೆ. ಖಾದರ್ ಮೊಹಮ್ಮದ್ ಖಾನರ ಆಪ್ತ ಗೆಳೆಯ. ಮೌಲ್ವಿ ಹೇಳ್ತಾರೆ, ಇಸ್ಲಾಂ ಧರ್ಮದಲ್ಲಿರುವಂಥ ನಿಯಮ ಈ ರೀತಿ ಇದೆ, ಒಂದೊಂದು ಆರ್ತ ಕಾಲಕ್ಕೆ ಒಂದೊಂದು ಬಾರಿ ತಲಾಖನ್ನು ಕೊಡಬೇಕು. ಆದರೆ ಲೋಕರೂಢಿ ಏನಾಗ್ಬಿಟ್ಟಿದೆ ಅಂತಂದರೆ ಒಂದೇ ಸಮಯಕ್ಕೆ ಮೂರು ಬಾರಿ ತಲಾಖನ್ನು ಕೊಡ್ತಕ್ಕಂಥದ್ದು ರೂಢಿ ಮಾಡಿಕೊಂಡಿದ್ದಾರೆ ಅಂತ. ಸೊ ಎರಡೂ ಮಾತುಗಳನ್ನು ಹೇಳಿ ಕಳಿಸ್ತಾರೆ. ಈ ಅಡ್ಡಿ ಆತಂಕಗಳು ಏನಿರ್ತವೆ ನಾದಿರಾಳ ಕಿವಿಗೂ ಕೂಡ ಬೀಳುತ್ತೆ. ಇದಕ್ಕೆ ಪರಿಹಾರ ಏನು? ಈಗ ನಾದಿರಾ ಮತ್ತೆ ರಶೀದ್ನನ್ನು ಕೂಡಬೇಕಾದ್ರೆ ಅಥವಾ ಅವನ ಜೊತೆ ಸಂಸಾರವನ್ನು ನಡೆಸಬೇಕಾದ್ರೆ ಎರಡನೇ ಮದುವೆ ಆಗಲೇಬೇಕು. ಇಸ್ಲಾಂ ಧರ್ಮ ಅದನ್ನು ಒತ್ತಿ ಒತ್ತಿ ಹೇಳ್ತಾ ಇದೆ. ನಾನು ಹೇಳ್ತಾ ಇದ್ದೆ, ಯಾಕೆ ಇಷ್ಟು ಕಠಿಣ ಕಠಿಣತಮವಾದಂಥ ನಿಯಮ ಇಸ್ಲಾಂ ಧರ್ಮದಲ್ಲಿದೆ ಅಂತಂದರೆ ಸುಲಭವಾಗಿ ಯಾರೂ ಕೂಡ ತಲಾಕ್ ಕೊಡದೇ ಇರಲಿ ಅಂಥೇಳಿ. ಒಂದು ಬಾರಿ ಮದುವೆಯಾದ ನಂತರದಲ್ಲಿ ಜೀವನ ಪರ್ಯಂತ ಗಂಡ ಹೆಂಡತಿಯಾಗಿ ತಮ್ಮ ಬದುಕನ್ನು ನಡೆಸಬೇಕು. ತಮ್ಮ ಬದುಕನ್ನು ನಡೆಸುವಂಥ ಸಂದರ್ಭದಲ್ಲಿ ತಲಾಕ್ನ ವಿಚಾರ ಮಧ್ಯೆ ಬರಬಾರ್ದು. ಅಕಸ್ಮಾತ್ ಏನಾದರೂ ತಲಾಕನ್ನು ಕೊಟ್ಟರೆ ಮರು ಮರುಮದುವೆ ಆಗೋದು ಅಷ್ಟು ಸುಲಭದ ಮಾತಲ್ಲ. ಈ ಎಲ್ಲ ಒಂದು ಕಠಿಣತಮವಾದಂಥ ನಿಯಮಗಳಿದಾವೆ ಅನ್ನುವಂಥದ್ದು ಪ್ರತಿಯೊಬ್ಬ ಮುಸಲ್ಮಾನನಿಗೂ ಮುಸ್ಲಿಂ ಸಮುದಾಯದ ಎಲ್ಲರಿಗೂ ಗೊತ್ತಾಗಬೇಕು ಅನ್ನೋ ಕಾರಣಕ್ಕಾಗಿ ಈ ನಿಯಮ ಇದೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಈಗ ಎರಡನೇ ಮದುವೆ ಆಗಲೇಬೇಕಾದಂಥ ಅನಿವಾರ್ಯ ಪಿಸ್ ಪರಿಸ್ಥಿತಿಯಲ್ಲಿ ನಾದಿರಾ ಇದ್ದಾಳೆ. ಆದರೆ ಆಕೆಯ ಮನಸ್ಸು ಒಪ್ತಾ ಇಲ್ಲ. ಫಾತಿಮಾ ತಾಯಿಯಾಗಿ ಬಹಳಷ್ಟು ಆಕೆಯ ಮುಂದೆ ಹೋಗಿ ಪ್ರಸ್ತಾಪಗಳನ್ನು ಮಾಡ್ತಾ, ಏನೂ ಆಗಲ್ಲ, ಒಂದು ದಿನದ ಮಟ್ಟಿಗೆ ಮದುವೆ ಆದರೆ ಈ ಈ ಲೋಕದಲ್ಲಿ ಯಾವ ರೀತಿಯಾದಂತಹ ತಪ್ಪು ನಡೆದ ಹಾಗೆ ಆಗೋದಿಲ್ಲ, ಮತ್ತು ರಶೀದ್ ಕೂಡ ಒಪ್ಕೊಂಡಿರೋದ್ರಿಂದ ಅವನು ಕೂಡ ಯಾವ ಯಾವ ಯಾವುದನ್ನು ಕೂಡ ತಪ್ಪು ಅಂತ ಭಾವಿಸ್ಕೊಳ್ಳದೇ ಇರೋ ಕಾರಣಕ್ಕಾಗಿ ನೀನು ಎರಡನೇ ಮದುವೆ ಮಾಡ್ಕೋಬಹುದು ಅಂತ ತಾಯಿಯು ಕೂಡ ಒಪ್ಪಿಸೋದಕ್ಕೆ ಬಹಳಷ್ಟು ಪ್ರಯತ್ನವನ್ನು ಪಡ್ತಾಳೆ. ಆದರೆ ನಾದಿರಾ ಯಾವ ಮಾತಿಗೂ ಕೂಡ ಸೊಪ್ಪು ಹಾಕೋದಿಲ್ಲ. ಅಮಾಯಕ ಹೆಣ್ಣೊಬ್ಬಳ ಬಾಳಿನಲ್ಲಿ ಈ ರೀತಿಯಾದಂಥ ಕ್ರೂರವಾದಂತಹ ನಿಯಮಾವಳಿಗಳು, ಕ್ರೂರವಾದಂತಹ ಈ ಈ ಘಟನಾವಳಿಗಳು ಸಂಭವಿಸ್ತಾ ಇರ್ತವೆ. ಆದರೂ ಅದೆಲ್ಲವನ್ನು ಸಹಿಸಿಕೊಂಡು ಕೊನೆಗೆ ರಶೀದ್ನನ್ನು ಪಡೆಯಲೇಬೇಕಲ್ಲ, ಅವನ ಸಾಮೀಪ್ಯವನ್ನು ಬಯಸ್ತಾ ಇದ್ದಂತಹ ನಾದಿರಾ ಕೊನೆಗೆ ಎರಡನೇ ಮದುವೆ ಆಗಲಿಕ್ಕೆ ಒಪ್ಕೊಳ್ತಾಳೆ. ಯಾರು ಎರಡನೇ ಗಂಡನಾಗಬೇಕಾಗಿರ್ತಕ್ಕಂಥವನು, ಯಾರು ಎರಡನೇ ಗಂಡ? ಈ ಪ್ರಶ್ನೆ ಮೊಹಮ್ಮದ್ ಖಾನರ ಮುಂದೆ ಬರುತ್ತೆ. ಖಾದರ್ಗೆ ಒಬ್ಬನ ಪರಿಚಯ ಇರುತ್ತೆ. ಅವನು ಅಷ್ಟೇನು ಬುದ್ಧಿ ಇಲ್ಲದ, ಬುದ್ಧಿ ಚುರುಕಿಲ್ಲದ, ಅರವತ್ತು ವರ್ಷ ವಯಸ್ಸಿನ ಈ ರೀತಿಯ ಎರಡನೇ ಮದುವೆಗೆ ಆಗಾಗ ತೊಡಗಿಕೊಂಡಿದ್ದಂಥ ಒಬ್ಬ ಮುದುಕ. ಅವನು ಅವನ ಚೆಹರೆ ಕಪ್ಪಗಿರುತ್ತೆ, ಕೂದಲೆಲ್ಲ ಉದುರೋಗಿರುತ್ತೆ. ಆದರೆ ಅವನು ಎರಡನೇ ಮದುವೆಗಾಗಿ ಒಪ್ಪಿಕೊಳ್ಳುವಂಥ ಒಬ್ಬ ವರ ಆಗಿರ್ತಾನೆ. ಮೊಹಮ್ಮದ್ ಖಾನರಿಗೆ ಖಾದರ್ ಒಪ್ಪಿಸ್ತಾರೆ. ಅವನಿಗೆ ನಾನು ಒಪ್ಪಿಸ್ಕೊಂಡು ಕರ್ಕೊಂಡು ಬರ್ತೀನಿ, ಬೇರೆ ಊರಿನಲ್ಲಿದ್ದಾನೆ, ನಮ್ಮೂರವ್ನು ಯಾರೂ ಬೇಡ, ಬೇರೆ ಊರಿನಿಂದ ಕರ್ಕೊಂಡು ಬರ್ತೇನೆ, ಅವನ ಜೊತೆ ಒಂದು ದಿನದ ಮದುವೆಯನ್ನು ಮಾಡಿಬಿಡೋಣ ಅಂಥೇಳಿ. ಅದಕ್ಕೆ ಮೊಹಮ್ಮದ್ ಖಾನ್ ಮತ್ತು ಫಾತಿಮಾ ಇಬ್ಬರು ಒಪ್ಕೊಳ್ತಾರೆ ಒಪ್ಕೊಳ್ತಾರೆ. ನಾದಿರಾ ಮಂಚದ ಮೇಲೆ ಬಿದ್ದುಕೊಂಡು ಅಳ್ತಾ ಇರ್ತಾಳೆ. ತನ್ನ ಜೀವನದ ಖಾತೆ ಈ ಈ ರೀತಿ ಆಯ್ತಲ್ಲ, ಯಾವ ತಪ್ಪು ಮಾಡದೇ ಇರ್ತಕ್ಕಂತಹ ತಾನು ಈ ಸಮಾಜದಲ್ಲಿ ಈ ರೀತಿಯಾಗಿ ನರಳಬೇಕಾಗಿ ಬಂದಿದೆಯಲ್ಲ, ತನ್ನ ಜೀವನವನ್ನು ಹಸನು ಮಾಡಬೇಕಾಗಿರ್ಕೊ ಹಸನು ಮಾಡ್ಕೊಳ್ಬೇಕಾಗಿರ್ತಕ್ಕಂಥವಳು ಈ ಬಗೆಯ ನೋವನ್ನು ಅನುಭವಿಸ್ಬೇಕಾಗಿದೆಯಲ್ಲ, ಈ ಬಗೆಯ ತಳಮಳವನ್ನು ಅನುಭವಿಸ್ಬೇಕಾಗಿದೆಯಲ್ಲ ಅಂಥೇಳಿ ಭಾಳಷ್ಟು ರೋಧಿಸ್ತಾ ಇರ್ತಾಳೆ. ಮದುವೆಗೆ ಎಲ್ಲ ರೀತಿಯಾದಂಥ ಸಿದ್ಧತೆಗಳು ನಡೀತಾ ಇರ್ತವೆ. ಒಂದು ಕಡೆ ಊಟ ಮಾಡಿಸ್ತಾರೆ, ಇನ್ನೊಂದು ಕಡೆ ಆ ವರ ಗಪಗಪನೆ ಊಟವನ್ನು ಮಾಡ್ತಾ ಇರ್ತಾನೆ. ಆತನನ್ನು ನೋಡಿದಂತಹ ನಾದಿರಾಳಿಗೆ ವಾಕರಿಗೆ ಬರುವ ಹಾಗಾಗತ್ತೆ. ಛೇ, ಇಂತಹ ಗಂಡನ ಜೊತೆಯಲ್ಲಿ ನಾನು ಒಂದು ದಿನ ಬಾಳಬೇಕಾ? ರಶೀದ್ನನ್ನು ಮತ್ತೆ ಪಡಿಬೇಕಾದ್ರೆ ಇವನ ಜೊತೆಯಲ್ಲಿ ನಾನು ಒಂದು ದಿನದ ಒಂದು ಸಂಬಂಧವನ್ನು ಇರಿಸ್ಕೊಳ್ಬೇಕಾ ಅನ್ನುವಂಥ ಆಲೋಚನೆ ಮನಸ್ಸಿಗೆ ಬರುತ್ತೆ. ಆ ಕ್ಷಣದಲ್ಲೇ ಆಕೆ ಆ ಮನೆಯಿಂದ ಆಚೆ ಹೊರಡ್ತಾಳೆ. ಚಂದ್ರಗಿರಿಯ ತೀರದಲ್ಲಿ ಹೋಗಿ ಅಲ್ಲಿಂದ ಒಂದು ಮಸೀದಿಯ ಕಡೆಗೆ ಹೋಗ್ತಾಳೆ. ಆ ಮಸೀದಿ ಆಕೆ ಚಿಕ್ಕವಳಾಗಿದ್ದಾಗ ಆಡಿದಂಥ ಜಾಗ, ಅದರಲ್ಲೇ ಅದರ ಪಕ್ಕದಲ್ಲಿದ್ದಂತಹ ಕೊಳದ ಬಳಿಯಲ್ಲಿ ಹೋಗಿ, ಯಾ ಅಲ್ಲಾಹ್, ಇಡೀ ಜಗತ್ತು ಎಲ್ಲರೂ ಮತ್ತೆ ಒಂದಾಗುವಂಥ ಸಂದರ್ಭದಲ್ಲಿ ನಾವು, ನಾನು ಮತ್ತು ರಶೀದ್ ಒಂದಾಗ್ತೀವಿ ಅಂತೇಳಿ ಹೇಳ್ತಾ ತನ್ನ ಜೀವವನ್ನು ಕೊಳದ ಒಳಗಡೆ ಬಿಟ್ ಬಿಡ್ತಾಳೆ. ಹೀಗೆ ಒಬ್ಬಳು ಅಮಾಯಕ ಹೆಣ್ಣು, ಒಬ್ಬಳು ಮುಗ್ಧ ಹೆಣ್ಣು ಪುರುಷರ ಅಹಂಕಾರಕ್ಕೆ, ಪುರುಷರ ದಬ್ಬಾಳಿಕೆಗೆ, ಪುರುಷರ ಶೋಷಣೆಗೆ ಒಳಗಾಗಿ ತನ್ನ ಬದುಕನ್ನು ಕಳ್ಕೊಳ್ಬೇಕಾದಂಥ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಳ್ತಾಳೆ. ಪುರುಷ ಪ್ರಧಾನ ಸಮಾಜ ಅಂತ ನಾವು ಹೇಳ್ತೇವೆ. ಹೆಣ್ಣಿನ ಮಾನಸಿಕ ಆಸೆ ಆಕಾಂಕ್ಷೆಗಳು, ಮಾನಸಿಕ ಸಂಘರ್ಷಗಳನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪುರುಷ ಹೆಚ್ಚು ಒತ್ತನ್ನು ಕೊಡೋದಿಲ್ಲ. ತನ್ನ ಒಂದು ನಿರ್ಧಾರಗಳನ್ನು ಹೆಣ್ಣಿನ ಮೇಲೆ ಹೇರ್ತಾನೆ ಹೋಗ್ತಾನೆ. ಇಲ್ಲಿ ಕೇವಲ ನಾದಿರಾಳ ಬದುಕು ಮಾತ್ರ ಅಲ್ಲ, ನಾದಿರಾಳಂತಹ ಅನೇಕ ಹೆಣ್ಣು ಮಕ್ಕಳ ಬದುಕು ಈ ರೀತಿಯಾಗಿ ಪುರುಷನ ಅಹಂಕಾರಕ್ಕೆ ಬಲಿಯಾಗ್ತಾ ಇರ್ತಕ್ಕಂಥದ್ದನ್ನು ಕಾಣ್ತೇವೆ. ಪುರುಷ ಮಹಿಳೆಯರ ಮೇಲೆ ಸವಾರಿಯನ್ನು ಮಾಡ್ತಾನೆ, ತನ್ನ ನಿರ್ಧಾರಗಳನ್ನು ಹೇರ್ತಾನೆ, ತನ್ನ ಕೋಪವನ್ನು ತೋರಿಸ್ತಾನೆ. ಆದರೆ ಹೆಣ್ಣು ಇದಕ್ಕೆ ಯಾವ ಪ್ರತಿರೋಧವನ್ನು ತೋರಿಸದೆ ತನ್ನ ಬದುಕನ್ನು ಕಳ್ಕೊಳ್ಬೇಕಾದಂಥ ಪರಿಸ್ಥಿತಿ ಏನಿದೆ, ಇದು ಕೇವಲ ನಾದಿರಾಳ ಬದುಕಿನಲ್ಲಿ ಮಾತ್ರ ಆಗಿರುವಂಥದ್ದಲ್ಲ. ಅದರಲ್ಲೂ ಒಂದು ತಲಾಕ್ ಅನ್ನುವಂಥ ನಿಯಮ ಈ ರೀತಿಯಾಗಿ ಒಂದು ಬಲಿಯನ್ನು ತೆಗೆದುಕೊಳ್ಳುವಂಥದ್ದು ಇದೆಯಲ್ಲ, ಅದು ಧಾರ್ಮಿಕವಾದಂಥ ನಿಯಮಾವಳಿಯ ಹಿನ್ನೆಲೆಯಲ್ಲಿ ಅಲ್ಲ, ಧಾರ್ಮಿಕವಾದಂಥ ನಿಯಮಾವಳಿಯ ಪ್ರಕಾರವಾಗಿ ನಡ್ಕೊಂಡ್ರೆ ಖಂಡಿತ ಗಂಡ ಹೆಂಡತಿ ದೂರ ಆಗೋದಕ್ಕೆ ಸಾಧ್ಯ ಇಲ್ವೇನೋ ಅಂಥೇಳಿ ಅನಿಸುತ್ತೆ. ಯಾಕಂದರೆ ಮೂರು ತಿಂಗಳುಗಳ ಅವಕಾಶ ಇರುತ್ತೆ. ಆ ಮೂರು ತಿಂಗಳಲ್ಲಿ ಮತ್ತೆ ಒಂದಾಗ್ಬಿಟ್ರೆ, ಅಂದರೆ ಮೊದಲ ತಲಾಕ್ ಕೊಟ್ಟ ನಂತರವೂ ಕೂಡ ಗಂಡ ಹೆಂಡತಿ ಒಂದಾಗ್ಬಿಟ್ರೆ ಆ ತಲಾಕು ಮಾನ್ಯ ಆಗೋದಿಲ್ಲ. ಮೂರು ತಲಾಕ್ ಕೊಟ್ಟ ನಂತರವೇ ಇವ್ ಆ ಆ ಇಬ್ಬರ ದಾಂಪತ್ಯದ ಬದುಕು ಅಂತ್ಯ ಆಗುತ್ತೆ. ಆದರೆ ಇಲ್ಲಿ ಹಾಗಾಗೋದಿಲ್ಲ. ಒಂದೇ ಸಮಯದಲ್ಲಿ ಮೂರು ಬಾರಿ ತಲಾಕನ್ನು ರಶೀದ್ ಕೊಟ್ಟಿರ್ತಾನೆ. ಅದು ಮನವರಿಕೆ ಆಗುತ್ತೆ. ಹೊಸ್ತಿಲನ್ನು ದಾಟಿ ಹೋಗಬೇಕು ಅಂತ ಇರುವಂಥ ನಾದಿರಾಳಿಗೆ ಅಷ್ಟು ಧೈರ್ಯ ಬರೋದಿಲ್ಲ, ಧೈರ್ಯ ಸಾಕಾಗೋದಿಲ್ಲ. ಯಾಕಂದರೆ ಮೊಹಮ್ಮದ್ ಖಾನರ ಕೋಪ ಅಷ್ಟು ಮಟ್ಟಿಗಿರುತ್ತೆ. ಮತ್ತು ಧಾರ್ಮಿಕವಾದಂಥ ಕಟ್ಟುಪಾಡುಗಳು ಅಂತ ಅವ್ರು ಏನು ಅಂದ್ಕೊಂಡಿರ್ತಾರೆ ಅದು ಅವರ ಚೌಕಟ್ಟಿನ ಒಳಗಡೆ ಹೀಗಿರುತ್ತೆ, ಆದರೆ ವಾಸ್ತವವೇ ಬೇರೆ ಇರುತ್ತೆ. ಧಾರ್ಮಿಕ ಧಾರ್ಮಿಕವಾದಂಥ ನಿಯಮಗಳು ಮನುಷ್ಯರಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕಿರ್ತವೆ ಹೊರತು ಮನುಷ್ಯರ ವಿರುದ್ಧವಾದಂತಹ ನಿಯಮಾವಳಿಗಳು ಆಗಿರೋದಿಲ್ಲ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಯಾಕೆ ಅಂತಂದರೆ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಇಲ್ಲಿ ಇಸ್ಲಾಂ ಧರ್ಮದ ನಿಯಮಾವಳಿ ನಾದಿರಾಳನ್ನು ಸಾಯಿಸಲಿಲ್ಲ, ಬದಲಿಗೆ ನಮ್ಮ ಸಮಾಜ ಏನು ನಿರ್ಮಾಣ ಮಾಡಿಕೊಂಡಿದೆ, ಇಲ್ಲ ತಲಾಕನ್ನು ಈ ರೀತಿಯಾಗಿ ಕೊಡಬೇಕು ಅಂತ ತಮ್ಮ ಅನುಕೂಲಕ್ಕೆ ಏನು ಮಾಡಿಕೊಂಡಿದ್ದಾರೆ ಅದು ನಾದಿರಾಳನ್ನು ಸಾಯಿಸಿರ್ತಕ್ಕಂಥದ್ದು ಅನ್ನೋದನ್ನು ಹೇಳಲಿಕ್ಕೆ ಬಯಸ್ತೇನೆ. ಇದು ಈ ಕಾದಂಬರಿಯನ್ನು ಓದಿದ ನಂತರ ನನಗೆ ಅನಿಸಿದ್ದು, ಚಂದ್ರಗಿರಿಯ ತೀರದಲ್ಲಿ ಚಂದ್ರಗಿರಿಯ ತೀರದಲ್ಲಿ ಯಾಕೆ ಈ ಶೀರ್ಷಿಕೆ ಬಂದಿದೆ ಅಂತಂದರೆ, ನಾದಿರಾಳಿಗೆ ಇಷ್ಟವಾದಂಥ ಜಾಗ ಅದು. ಮಗುವನ್ನು ಎತ್ಕೊಂಡು ಆಟ ಆಡಿಸುವಂಥ ಜಾಗ. ತನಗೆ ಸುಖ ಅನಿಸಿದಾಗ, ತನಗೆ ಸಂತೋಷ ಅನಿಸಿದಾಗ ಚಂದ್ರಗಿರಿಯ ತೀರಕ್ಕೆ ಹೋಗ್ಬಿಟ್ಟು ಅಲ್ಲಿ ನದಿಯ ಒಳಗಡೆ ಕಾಲನ್ನು ಬಿಟ್ಟು ಆನಂದದಿಂದ ಪ್ರಕೃತಿಯ ಸೌಂದರ್ಯವನ್ನು ಆಸ್ವಾದಿಸುತ್ತಾ ಕಾಲವನ್ನು ನಾದಿರ ಕಳೀತಾ ಇರ್ತಾಳೆ. ಹಾಗಾಗಿ ಸಾರಾ ಅಬೂಬಕರ್ ಈ ಒಂದು ಕಾದಂಬರಿಗೆ ಚಂದ್ರಗಿರಿಯ ತೀರದಲ್ಲಿ ಎನ್ನುವಂಥ ಶೀರ್ಷಿಕೆಯನ್ನು ಇಟ್ಟಿದ್ದಾರೆ. ಹೀಗೆ ಚಂದ್ರಗಿರಿಯ ತೀರದಲ್ಲಿ ಅನ್ನುವಂಥ ಒಂದು ಕಾದಂಬರಿ ನಮ್ಮ ಮೇಲೆ ಪ್ರಭಾವವನ್ನು ಬೀರುತ್ತೆ ಅಂತ ಹೇಳ್ತಾ, ಇಷ್ಟೊತ್ತು ನನ್ನ ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.